ಅರುಣ್ ಪುತ್ತಿಲ ಅವ್ರನ್ನ ಗಡಿಪಾರು ಮಾಡಲಾಗಿದೆ. ಅವ್ರು ದ್ವೇಷ ಭಾಷಣ ಮಾಡಿದ್ದು ಯಾವಾಗ, ಇಷ್ಟು ದಿನ ಯಾಕೆ ತೊಗೊಂಡ್ರು? ಈ ರೀತಿ ತಡ ಮಾಡೋದ್ರಿಂದ ತಾನೇ ಆ ದ್ವೇಷ ಭಾಷಣ ಮಾಡೋಂಥವ್ರಿಗೆ ಒಂದು ಬೆಂಬಲ ಸಿಕ್ಕಂತಾಗೋದು, ಅಥವಾ ನಾವು ಮಾತಾಡ್ಬೋದು ಅಂತ ಅನ್ಸೋ ಅಂತ ಪ್ರೇರೇಪಣೆ ಸಿಕ್ಕಂಗೆ.
ನೋಡಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಆಯಿತಾ. ಈಗ ನಾವೇನು ಮಾಡೋದು, ಪೊಲೀಸ್ ಅಧಿಕಾರಿಗಳನ್ನು ಹೊಸದಾಗಿ ನೇಮಿಸಿದ್ದೇವೆ. ನೀವು ಕಾನೂನು ಪ್ರಕಾರ ನಿಮಗೆ ಮುಕ್ತ ಅವಕಾಶ ಇದೆ. ನಾವು ಇಂಥವ್ರಿಗೆ ನೀವು ರಕ್ಷಿಸಿ, ಇಂಥವ್ರಿಗೆ ದ್ವೇಷಿಸಿ ಅಂತ ನಾವು ಹೇಳೋದಿಲ್ಲ. ನೀವು ಸ್ಪಷ್ಟವಾಗಿ
ಆದರೆ ಹೌದು ಸರ್, ನೀವು ಹಂಗೆ ಹೇಳಲ್ಲ.
ಹಾಗೆ ಹೇಳಿದ್ದೀವಿ.
ಆದರೆ ದುಷ್ಟರನ್ನು ಶಿಕ್ಷಿಸಿ ಅಂತ ಹೇಳ್ಬೇಕಲ್ಲ ನೀವು.
ಅದೇ ದುಷ್ಟರನ್ನ ಶಿಕ್ಷಿಸಿ, ದುಷ್ಟರು ಯಾರೇ ಇರ್ಬೋದು ಶಿಕ್ಷಿಸಿ, ನಾವು ಅಡ್ಡ ಬರೋದಿಲ್ಲ. ನಿಮಗೆ ಪೂರ್ತಿ ನಾವು ನಿಮಗೆ ಮುಕ್ತ ಅವಕಾಶ ಕೊಟ್ಟಿದ್ದೀವಿ. ನೀವು ಈ ಜಿಲ್ಲೆಯಲ್ಲಿ ಕಾನೂನಿನ ಪ್ರಕಾರ ನಡೀತಕ್ಕಂಥ ರೀತಿಯಾಗಿ ಎಲ್ಲರೂ ಕೂಡ ಹೋಗುವಂಥ ರೀತಿ ಮಾಡಿ. ಮತ್ತು ಕಾನೂನು ಬಾಹಿರ ಚಟುವಟಿಕೆ ಯಾರು ಇನ್ವಾಲ್ವ್ ಆಗಿದೆ ಅವ್ರನ್ನ ನೀವು ಏನು ಮಾಡಬೇಕು ಅದೆಲ್ಲ ಮಾಡಿ, ಕಂಟ್ರೋಲ್ ತೊಗೊಳ್ಳಿ ಅಂತ ಹೇಳಿ.
ಅದೇ
ಈಗ ಅವ್ರು ಯಾರ ಮೇಲೆ ಕೇಸ್ ಬುಕ್ ಮಾಡಿದರೋ ಯಾರ ಮೇಲೆ ಮಾಡಿದ್ರು ನಾನು ಹೇಳೋಕ್ಕಾಗಲ್ಲ. ಈಗ ಅವ್ರು ನೋಡಿರ್ಬೋದು, ಅವ್ರ ಮೇಲೆ ಗಡೀಪಾರು ಮಾಡೋದು ನೋಟಿಸ್ ಕೊಟ್ಟಿದ್ದಾರೆ. ಯಾಕೆ ನಿಮ್ಮನ್ನ ಗಡೀಪಾರು ಮಾಡಬಾರ್ದು ಅಂತ ನೋಟಿಸ್ ಕೊಟ್ಟಿದ್ದಾರೆ.
ಹೌದು.
ನೋಟಿಸ್ ವಿಚಾರಣೆ ಕರೀತಾರೆ.
6ನೇ ತಾರೀಕು ವಿಚಾರಣೆ ಕರೆದಿದ್ದಾರೆ.
ಸೊ ಅವರು ಆ ಥರ ಒಬ್ರಿಗಲ್ಲ, ಸುಮಾರು ನನಗೆ ಗೊತ್ತಿರೋ 20-25 ಜನರಿಗೆ ಕೊಟ್ಟಿದ್ದಾರೆ. 20-25 ಜನರಿಗೆ ಕೊಟ್ಟಿದ್ದಾರೆ. ಅದಲ್ಲ ಇವರು ಒಬ್ಬರು. ಸೊ ಅದಕ್ಕೋಸ್ಕರ ಅವರು ಅದು ನೋಟಿಸ್ಗೆ ಉತ್ತರ ಕೊಡಲಿ, ಕಾನೂನು ಪ್ರಕಾರ ಹೋಗಲಿ ಅಷ್ಟೇ, ಇನ್ನೇನು ಬೇರೆ ಇನ್ನೇನು.
ಇನ್ನೊಂದು ಬೆಳವಣಿಗೆ ಏನಂದರೆ, ಕಲ್ಲರ್ಕ ಪ್ರಭಾಕರ್ ಭಟ್ಗೆ ಅವ್ರ ವಿರುದ್ಧ ಒಂದು FIR ಆಗಿದೆ. ಅವರು ದ್ವೇಷ ಭಾಷಣ ಮಾಡಿದ್ದು ಭಾಳ ಹಿಂದೆ. ದ್ವೇಷ ಭಾಷಣ ಮಾಡೋದು ಅವರು ಭಾಳ ಮಾಡ್ತಾನೆ ಇರ್ತಾರೆ ಆ ಥರ. ಆದರೆ FIR ಆಗಿರೋದು ಈಗ.
ನೋಡಿ, ನಮ್ಮ ಪೊಲೀಸ್ ಅವ್ರಿಗೆ ಯಾರು ತಪ್ಪು ಮಾಡ್ತಾರೆ ಅವ್ರನ್ನ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀವಿ. ಅದು ಈಗ ಯಾರ ಮೇಲೆ ಕ್ರಮ ತಗೊಳ್ತಕ್ಕಂಥ ಅವ್ರಿಗೆ ಅಧಿಕಾರ ಪೊಲೀಸ್ಗಿದೆ. ಕಾನೂನಿನ ಹೋರಾಟ ಪ್ರಭಾಕರ್ ಭಟ್ರಿಗೂ ಕೂಡ ಇದೆ. ನಾವೇನು ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ಅಂತ ನಾವು ಯಾರೇ ಹೇಳಿಲ್ಲ. ಅವರು ಪೊಲೀಸ್ ಅವರು ಏನು ಮಾಡಬೇಕು ಅದು ಮಾಡ್ತಾಯಿದ್ದಾರೆ. ಈಗ ಒಂದು ಕಡೆ ಏನಾದರೂ ಒಂದು ಕ್ರಮ ತೊಗೊಂಡ್ರೆ ನೀವು ಯಾಕೆ ಕ್ರಮ ತೊಗೊಂಡಿದ್ದೀರಾ ಅಂತ ಕೇಳ್ತೀರಾ, ಕ್ರಮ ತಗೊಳ್ಳದೆ ಹೋದರೆ ಯಾಕೆ ಸುಮ್ಮನೆ ಇದ್ದೀರಾ ಅಂತ ಕೇಳ್ತೀರಾ.
ಅಲ್ಲ, ನನ್ನ ಪ್ರಶ್ನೆ, ನೀವು ಕ್ರಮ ತೊಗೊಂಡಿದ್ದು ಲೇಟ್ ಆಯಿತು ಅಂತ.
ಅದೇ ನಿಮ್ಮ ಪ್ರಶ್ನೆ, ಅದೇ ಏನು ಹೇಳಿದ್ನಲ್ಲ, ಈಗ ಯಾವ್ಯಾವ ಕಾರಣಕ್ಕೆ ಹಿಂದಿನ ಅಧಿಕಾರಿಗಳು ಮಾಡಿಲ್ವೋ ಏನೋ ನನಗೆ ಗೊತ್ತಿಲ್ಲ, ಆಯಿತಾ.
ಹ್ಞೂ
ನಾನು ಪ್ರತಿಯೊಂದು ನೋಡೋಕ್ಕಾಗೋದಿಲ್ಲ.
ಹ್ಞೂ
ಸೊ ಇವರು ಅವರ ಒಂದು ವಿವೇಚನೆ ಅಡಿಯಲ್ಲಿ ಈ ಹೊಸ SP ಅವರು ಮತ್ತು ಹೊಸ ಕಮಿಷನರ್ ಅವರು ನೋಡ್ತಾ ಇದ್ದಾರೆ. ಈ ಥರ ಬೇರೆ ಬೇರೆ ಇನ್ನೂ ಹಲವಾರು ಕೇಸಸ್ ಬುಕ್ ಆಗ್ಬೋದು, ನಮ್ಮ ಲೀಡರ್ಗಳ ಮೇಲೂ ಬುಕ್ ಆಗ್ಬೋದು. ನಾವು ಯಾರನ್ನೂ ಪ್ರೊಟೆಕ್ಟ್ ಮಾಡೋಕ್ಕೆ ಹೋಗೋಲ್ಲ.
ಹ್ಞೂ ಹ್ಞೂ.
ನಮ್ಮ ಲೀಡರ್ಗಳು ಯಾರು ಇನ್ವಾಲ್ವ್ ಆಗಿದ್ದರೆ ಅವ್ರ ಮೇಲೂ ಕೇಸ್ ಆಗ್ತದೆ, ಬೇರೆ ಪಕ್ಷದವರಾಗಿದ್ದರೆ ಅವ್ರ ಮೇಲೂ ಆಗ್ತದೆ. ಇದು ಯಾವುದು ಹಿಂದೂ ಮುಸ್ಲಿಂ ಅಂತ ಏನಿಲ್ಲ ಇದರಲ್ಲಿ. ಯಾರೇ ತಪ್ಪು ಮಾಡಿದ್ರು ಕ್ರಮ ತಗೊಳ್ಳಿ ಅಂತ ನಾವು ಹೇಳಿದ್ದೀವಿ.